ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ಹೇಳಿ.
ಸರ್, Apollo car ಹಾಕಿದ್ರಲ್ಲ?
ಹೌದು.
Okay, model sir?
Sir, two thousand twelve.
Okay, ಹನ್ನೆರಡು ಮಾಡಲ್ ಐತ್ರಾ?
ಹೌದು.
Okay, owner sir?
Four.
ಮೂರಾ?
Four four, ನಾಲ್ಕು.
ಓಕೆ, ತೊಗೊಳೋರು ಐದನೇ ಓನರಾ?
ಹೌದು.
ರನ್ನಿಂಗ್ ಎಷ್ಟಾಗೈತೆ ರೀ ಸರ್?
ಒಂದು ಲಕ್ಷ ಓಡಿದೆ ಸರ್.
ಓಕೆ, ಒಂದು ಲಕ್ಷ ಜೆನ್ಯೂನ್ ರನ್ನಿಂಗ್ ಐತ್ರಾ?
ಹಾಂ, ಜೆನ್ಯೂನ್.
ಓಕೆ, ಟೈರ್ ಕಂಡೀಷನ್ ಹೆಂಗೈತೆ ರೀ ಮುಂದ್ಗಡೆ ಹಿಂದ್ಗಡೆ ಸ್ಟೆಪ್ನಿ?
ಸರ್, ಎಲ್ಲ ಏಯ್ಟಿ ಫೈವ್ ಪರ್ಸೆಂಟ್ ಆಗಿದೆ.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಸರ್?
ಗುಡ್ ಇದೆ ಸರ್, ಒರಿಜಿನಲ್ ಪೇಂಟಲ್ಲಿದೆ, ಒರಿಜಿನಲ್ ಗಾಡಿ, accident repaint ಅದೆಲ್ಲ ಏನಾಗಿಲ್ಲ.
Okay ಓಕೆ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿದೆಯಾ?
ಹಾಂ, ಎಲ್ಲ ನೀಟಿದೆ.
ಓಕೆ, ಏನು ಬರ್ತದೆ ಸರ್ ಇಂಟೀರಿಯರ್ ಎಲ್ಲ ನಿಮ್ಮ ಗಾಡಿಗೆ?
ಸರ್, ಪವರ್ ಸ್ಟೇರಿಂಗ್ ಬರುತ್ತೆ, ಎರಡು ಏರ್ ಬ್ಯಾಗ್ ಬರುತ್ತೆ.
ಹ್ಞೂ. Okay.
Four door power window ಬರುತ್ತೆ.
ಹ್ಞೂ.
ಆಮೇಲೆ ಮಿರರ್ ಅಡ್ಜಸ್ಟ್ಮೆಂಟ್ ಬರುತ್ತೆ.
ಓಕೆ.
ಸೆಂಟ್ರಲ್ ಲಾಕ್ ಕೀ ಬರುತ್ತೆ, ವಿತ್ ಸೆನ್ಸರ್ ಕೀ ಅದು.
ಓಕೆ, ಕೀಯಲ್ಲಿ ಆಟೋಮೆಟಿಕ್ ಎಲ್ಲ ಆಟೋಮೆಟಿಕ್ ಇದೆಯಾ?
ಹಾಂ, ಕೀ ಎಲ್ಲ ಆಟೋಮೆಟಿಕ್, ವಿಂಡೋ ಅಪ್ಪರ್ ಆಗುತ್ತೆ, ಡೌನು ಆಗುತ್ತೆ.
Okay sir.
Mag wheel ಬರುತ್ತೆ.
ಎಲ್ಲ ವರ್ಕಲ್ಲೇ ಇರೋದಾ?
ಎಲ್ಲ ವರ್ಕಲ್ಲಿದೆ.
ಓಕೆ ಸರ್, ಮೈಲೇಜ್ ಏನು ಕೊಡುತ್ತೆ sir?
Sir, mileage twenty twenty two ಏನು ಮೋಸ ಇಲ್ಲ ಸರ್.
ಓಕೆ, ಡೀಸೆಲ್ ವೇರಿಯಂಟಾ, ಪೆಟ್ರೋಲ್ ವೇರಿಯಂಟಾ?
Diesel.
Okay sir.
Highline full top end.
ಹಾಂ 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 ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಇದಕ್ಕೆ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ ಸರ್, ಎಲ್ಲ ಕಂಪ್ನಿಯಲ್ಲೇ ಬಂದುಬಿಟ್ಟಿದೆ.
ಓಕೆ ಸರ್, ಓಕೆ. ಇವಾಗ ಪ್ರೈಸ್ ಏನು ಹೇಳತ್ತೀರಿ ಸರ್ ಇದಕ್ಕೆ?
ಸರ್, ಎರಡೂವರೆ ಹೇಳ್ತಿರೋದು.
ಹ್ಞೂ.
ಚಾನಲಿಂದ ಬಂದರೆ ಎರಡು ಮೂವತ್ತೆಂಟಕ್ಕೆ ಕೊಡ್ತೀನಿ ಸರ್.
ಎರಡು ಲಕ್ಷ ಮೂವತ್ತೆಂಟು ಸಾವಿರ ಕೊಡ್ತೀರಾ?
ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, F C insurance?
Sir, insurance lapse ಇದೆ, ಎಫ್ ಸಿ ರನ್ನಿಂಗ್ ಇದೆ.
ಓಕೆ, ಇನ್ಸೂರೆನ್ಸ್ ಕಟ್ ಕೊಡ್ತೀರಾ ಹೆಂಗೆ ಸರ್ ಅದು?
ಹಾಂ, ನೋಡೋಣ ಸರ್, ಅವ್ರು ವ್ಯಾಪಾರಕ್ಕೆ ಬಂದಾಗ ಏನೋ ಒಂದು ಮಾಡೋಣ.
ಓಕೆ ಸರ್, ಇವಾಗ ಫೈನಲ್ ರೇಟ್ ಏನು, ಎರಡು ಲಕ್ಷದ ಮೂವತ್ತೆಂಟು ಸಾವಿರನಾ?
ಹಾಂ, ಎರಡು ಲಕ್ಷ ಮೂವತ್ತೆಂಟು.
ಓಕೆ, ತಮ್ಮ location?
Magadi main road, Seegehalli gate sir.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ ಕಾಂಟ್ಯಾಕ್ಟ್ ನಂಬರ್.
ಓಕೆ, ಅಪ್ಡೇಟ್ ಮಾಡ್ತೇನೆ ಬಿಡಿ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆ.
ಓಕೆ ಸರ್, ಆಯ್ತು.
Okay, thank you sir.
Thank.